ಕ್ಯಾಟು ಮಳೆ ಬತ್ತೈತೆ.
ಇರೋ
ರಿವರ್ಸ್ ರಿವರ್ಸ್ ಬಾ, ರಿವರ್ಸ್ ನೋಡ್ಕೊಬಿಡ್ತೀವಿ ಪಟ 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 ಅಂತ. ಬಾ, ಚೆನ್ನಾಗದಲ್ಲ? ಆದ್ರೂ ಚೆನ್ನಾಗೈತೆ. ನಾನೇ ಓಡಿಸ್ಲಿಲ್ವಲ್ಲ ಜಾಸ್ತಿ. ಹಾ,
ಏನು ಓಡ್ಸಂಗಿಲ್ಲ, ಅದೇ ಓಡ್ತದೆ.
ಸ್ಟ್ರೈಟ್ ಸ್ಟ್ರೈಟ್ ಬಾ ಕ್ಯಾಟು. ಓಯ್, ಹಾ ಬಾ. ಹಾ, ಸೊ ಏನೇ ಅಪ್ಪ ಈ ತರ ಐತೈತೆ ಮುಳ್ಳುಗಳು, ಸಕ್ಕತ್ತಾಗೈತೆ. ಬಾ ಬಾ. ಯಾವ ಕಾಡಲ್ಲಿ ಹತ್ತು ಸಾವಿರಪ್ಪ ಅನ್ಕೋಬೇಕು ಇವಾಗ ನೋಡಿದವರು. ಸ್ಟ್ರೈಟ್ ಸ್ಟ್ರೈಟ್ ಬರೋ. ಹಾ, ಹಂಗೆ ಬರೋ. ಹೊಡಿ, ಮಳೆ ಬಂದ್ಬಿಡ್ತು. ಓ ಬಂತು ಬಂತು, ಮಳೆ ಬಂತು. ಏ ಯಾಕ್? ಹಾ, ಹಂಗ್ ಬರೋ, ಹಂಗ್ ಬರೋ, ಬಾರೋ ಬಾ. ಮಳೆ ಬಂತು, ಲೈವ್ ಅಲ್ಲಿ ಇದ್ದಂಗೆ ಮಳೆ ಬಂದಿದೆ. ವಿಡಿಯೋ ರೆಕಾರ್ಡ್ ಐತೈತೆ. ಸ್ಟ್ರೈಟ್ ಸ್ಟ್ರೈಟ್, ಆ ಕಡೆಗೆ ಯಾಕೆ ಹೋಯ್ತಾ ಇದೀಯಾ? ಹಿಂಗ್ ಬರೋ. ಹಾ ಬಾ ಹಂಗೆ. ಹಾ ಹಂಗೆ ಬಾ ಬಾ. ಹಾ ಸ್ಟಡಿ ಸ್ಟ್ರೈಟ್. ಬಂದ್ಬಿಡು ಬಂದ್ಬಿಡು ಬರ್ರಂತ. ಹಂಗೆ ಹಿಂದೆ ಬರ್ತಾ ಇದ್ರೆ ಓ ಎಲ್ಲ ಮಟಾಸ್ ಆಯ್ತಾವೆ. ಬಾರ ಬಾರ ಬಾರ. ಓ ಓ ಓ ಓ ನಿಧಾನ ನಿಧಾನ, ಬಾ ಬಾ, ಹಿಂಗ್ ಬಾ. ಮಳೆ ಸುತ್ತ ವೆದರ್ ಹೆಂಗಾಯ್ತು ನೋಡಿ ನೀವೇ. ಚೇಂಜಸ್ ಬಂದಾಗ ಬಿಸಿಲು ಹೊಡಿತೈತಿ ಇಲ್ಲಿ ಮಳೆ. ಬಾ ಬಾ, ಹತ್ಸು ಎಲ್. ಓಯ್ ಓಯ್ ಹೊಡಿತದೆ. ಹಾ ವಾ, ಇರೋ ಇರೋ ಇರೋ, ಅದೇ ಅಳದಾಕ್ ಮಚ್ಚ. ನಾ ಹೋಗೋ ತನಕ ಕೆಳಗಡೆಗೆ ಮಳೆ ಬರ್ದಾರ ಸಾಕು.
ಏನ್ ಕಮ್ಮಿ ಆಯ್ತು ಅನಿಸ್ತದೆ.
ಓ, ಮಳೆ ಬಂದ್ಬಿಡ್ತು, ಮಳೆ ಬಂದ್ಬಿಡ್ತು. ಆ ಬರ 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 ಬರ, ಹತ್ತ ಮಚ್ಚ, ಹತ್ತ ಹತ್ತ ಹತ್ತ. ಏ, ಇನ್ನೊಂದು ಹಿಂದಕ್ ಬಿಡ ಗಡ. ಅವ್ವಾ, ಹತ್ತ ಹತ್ತ, ಇರ್ಲಿ, ಹತ್ತ, ಏನಾಗಲ್ಲ ಅದು. ಆಹಾಹಾಹಾ.